ನಮಸ್ಕಾರ. ಇವತ್ತು ಸಬ್ಕಾನ್ಷಿಯಸ್ ಮೈಂಡ್, ನಮ್ಮ ಮೈಂಡ್ ಪವರ್ನಿಂದ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸೋದು. ಈಗ ಅದು ಮೆಡಿಟೇಷನ್ಗೆ ಮೊನ್ನೆ ಹೇಳಿದ್ದೇನೆ ಯಾವ ರೀತಿ ಹೋಗುದಂತೇಳಿ. ಇದನ್ನು ಈಗ ನಮ್ಮ ಕಾರ್ಯಪ್ರವೃತ್ತಿ ಮಾಡಬೇಕು. ಯಾವುದ್ಯಾವುದು ಕೆಲಸಕ್ಕೆ ಏನೇನು ಕಾರ್ಯಪ್ರವೃತ್ತಿ ಮಾಡಿ ನಾನು ಹೇಳ್ತಾ ಹೋಗ್ತೇನೆ. ಈಗ ನಮ್ಮ ಆರೋಗ್ಯದ ಬಗ್ಗೆನೇ ನಾವು ಇದು ಮಾಡುವ. ಫಸ್ಟ್ ನಮಗೆ ಆರೋಗ್ಯದಲ್ಲಿ ಏನಾದರೂ ಇದಾದರೆ ಆಗ ನಮಗೆ ಧೈರ್ಯ ಬರ್ತದೆ. ಓ, ದಟ್ಸ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್. ನಿಮಗೆ ಈಗ ನಾನು ಹೇಳ್ಬೋದು, ಇದು ನಿಜನಾ, ಇವನಿಗೆ ಹುಚ್ಚ ಅಂತ ನೀವು ಹೇಳ್ತೀರಿ. ಸರಿ, ಈಗ ನಾನು ನಿಮಗೆ ಒಂದು ಹೇಳ್ತೇನೆ, ನಮ್ಮ ಜಾಗೃತ ಮನಸ್ಸೇನು ಹೊರಗಡೆ ಮಾತ್ರ ನೀನು ತಪ್ಪು ಹೇಳ್ತೀವಿ, ಸುಳ್ಳು ಹೇಳ್ತೀವಿ, ಎಲ್ಲವನ್ನು ಅದು ಕ್ರಿಯೇಟಿವ್ ಮಾಡ್ತದೆ, ಅದು ಅದನ್ನೇ ಅದು ಮಾಡ್ತದೆ. ಸಬ್ಕಾನ್ಷಿಯಸ್ ಮೈಂಡ್ ಏನು ಗೊತ್ತು ವರ್ಕ್, ಶರೀರದ ಒಳಗಿನ ಎಲ್ಲ ಜೀವಕೋಶಗಳನ್ನು ಎಲ್ಲ ಇದನ್ನು ಪರ್ಫೆಕ್ಟಾಗಿ ಕಾರ್ಯನಿರ್ವಹಿಸುವುದೇ ಇದೆ. ಯಾವುದು? ಸಬ್ಕಾನ್ಷಿಯಸ್ ಮೈಂಡ್. ಅದಕ್ಕಾಗಿ ನಮ್ಮ ದೇಹವನ್ನು ರೂಪಿಸುವ ಒಂದು ಪವರ್ ಇರೋದು ಸಬ್ಕಾನ್ಷಿಯಸ್ ಮೈಂಡಿಗೆ. ದೇಹದ ಶರೀರದ ಒಳಗಿರೋದು ಅದು ಸೂಕ್ತ ಮನಸ್ಸು ಚಟುವಟಿಕೆ ತುಂಬ ಕೆಲಸ. ಅದು ರಾತ್ರಿ ಹಗಲಂತಿರಲಿ, ನಿನಗೆ ಉಸಿರಾಟದ ಕ್ರಿಯೆಯನ್ನು ಅದೇ ಮಾಡ್ತಾ ಇರ್ತದೆ. ಉಸಿರಾಟದ ಕ್ರಿಯೆಯನ್ನು ಒಳಗಡೆ ಬ್ಲಡ್ ಸರ್ಕ್ಯುಲೇಷನ್ ಮಾಡ್ತಾ ಇರ್ತದೆ, ಅದೇ ಕೆಲಸ ಕಾರ್ಯನಿರ್ವಹಿಸ್ತಾ ಇರ್ತದೆ. ಬ್ರೈನ್ನ ಕೆಲಸಕ್ಕೆ ಅದೇ ಮಾಡ್ತಾ ಇರ್ತದೆ. ಎಲ್ಲ ಶರೀರಕ್ಕೆಲ್ಲ ಇದು ಮಾಡು, ಬಾಡಿಯನ್ನೆಲ್ಲ ಮೂವ್ಮೆಂಟ್ ಎಲ್ಲವೂ ಅದು ಒಳಗಿಂದಲೇ. ಒಂದು ಜಾಗೃತ ಮನಸ್ಸಿಗೆ ನೀವು ಕೊಂಡೋಗಿದ್ರೆ ನೀವು ಜಾಗೃತ ಮನಸ್ಸಿನಲ್ಲೇ ಎಲ್ಲ ಕೆಲಸ, ನೀವು ನಿದ್ದೆ ಮಾಡಬೇಕು, ನಿದ್ದೆ ಮಾಡುವ ನಿಮಗೆ ನಿದ್ದೆ ಮಾಡಲಿಕ್ಕೇನೆ ಇಲ್ಲ. ರಾತ್ರಿ ಇಲ್ಲಿ ಇದು ಕೆಲಸ ಮಾಡಲಿ, ಹಾರ್ಟ್ ಕೆಲಸ ಮಾಡಲಿ, ಲಂಗ್ಸ್ ಕೆಲಸ ಮಾಡಲಿ, ಕಿಡ್ನಿ ಕೆಲಸ ಮಾಡಲಿ, ಹೃದಯ ಕೆಲಸ ಮಾಡಲಿ, ಎಲ್ಲವನ್ನು ನೀವೇ ಹೇಳ್ತಾ ಇರಬೇಕು ಜಾಗೃತ ಮನಸ್ಸಲ್ಲಿ. ಆಗ ನಿಮಗೆ ರಾತ್ರಿ ನಿದ್ದೆನೇ ಇಲ್ಲ. ಅದಕ್ಕಾಗಿ ಸಬ್ಕಾನ್ಷಿಯಸ್ ಮೈಂಡ್ ಎಷ್ಟು ಕೆಲಸ ಮಾಡ್ತದೆ, ಜಾಗೃತ ಮನಸ್ಸಿಗಿಂತ ಜಾಸ್ತಿ ಸಬ್ಕಾನ್ಷಿಯಸ್ ಮೈಂಡ್ ಕೆಲಸ ಮಾಡ್ತದೆ. ಅದಕ್ಕಾಗಿ ಸಬ್ಕಾನ್ಷಿಯಸ್ ಮೈಂಡ್ ಯಾವಾಗಲೂ ನಾವು ಸಬ್ಕಾನ್ಷಿಯಸ್ ಮೈಂಡ್ ನಾವು ತುಂಬ ಅದು 92% ಅದರದ್ದೇ ಕೆಲಸ, 8% ಮಾತ್ರ ಜಾಗೃತ ಮನಸ್ಸು. ಅದ್ರ ಜಾಗೃತ ಮನಸ್ಸು ಆ 8% ಜನರು ಯೂಸ್ ಮಾಡೋಲ್ಲ. 8 ಮನಸ್ಸು 8 ನಾವು ಈಗ 1% ಮಾತ್ರ ನಾವು ಯೂಸ್ ಆಗೋದು ಬ್ರೈನನ್ನು. ಅದಕ್ಕಾಗಿ ಮನಸ್ಸು ತುಂಬ ಇದು ಎಲ್ಲವನ್ನೂ ಇದು ಮಾಡ್ತದೆ. ಮತ್ತು ಈ ಎರಡು ವಿಧಾನ ಇದೆ ಇದರಲ್ಲಿ. ಒಂದು ಈ ನಮ್ಮ ಮನಸ್ಸಿನ ಮೈಂಡ್ ಪವರ್ ಮತ್ತು ನಾವು ಬ್ರಹ್ಮಾಂಡಕ್ಕೆ ಕಳಿಸುವ ವೇಸ್ ಕಳಿಸ್ತೇವೆ. ನಾವು ಬ್ರಹ್ಮಾಂಡಕ್ಕೆ ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಲು ಬ್ರಹ್ಮಾಂಡ ಕಳಿಸ್ತೇವೆ. ಅಲ್ಲಿಂದೆಲ್ಲ ವಸ್ತುಗಳಾಗಿ ನಮಗೆ ಆ ರೀತಿ ಸಹ ಇದಾಗ್ತದೆ. ಅದೊಂದು ಅದು ಯಾವುದು ಅದು ಯಾವುದು ಮೆಥಡ್? ಅದು ರೇಖಿ ಪವರ್. ನಾವು ಬ್ರಹ್ಮಾಂಡಕ್ಕೆ ಕಳಿಸೋದು ನಮ್ಮ ಸಿಗ್ನಲ್. ಅದು ಸಹ ಯಾವುದರಿಂದ ಕಳಿಸೋದು? ನಮ್ಗೆ ಕಳಿಸೋದೆಲ್ಲ ಸಬ್ಕಾನ್ಷಿಯಸ್ ಮೈಂಡಿಂದಲೇ ಕಳಿಸೋದು. ಇದು ನಾವು ಹೇಳ್ತಾ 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 subconscious mind full turn to that. ಅದಕ್ಕೆ ಸುಳ್ಳು ಯಾವುದು, ಸತ್ಯ ಯಾವುದು, ಏನು ಗೊತ್ತಿಲ್ಲ. ಈಗ ನೀವು ಒಬ್ಬ ನಿಮಗೆ ಮಂಗ ಏನಾದರೂ ಡೋಂಗಿ ಏನಾದರೂ ಮಾಡಲಿಕ್ಕೆ ಬರ್ತಾನೆ, ಆಗ ನೀವು ನಂಬಿ, ದಸ್ ಅವ್ನು ಒಳ್ಳೆ ಪರ್ಸನ್, ಅವ್ನು ಗುಡ್ ಪರ್ಸನ್, ಅವನಲ್ಲಿ ಅಷ್ಟು ನಂಬಿಕೆ ಆದಾಗೆ ಅವನ ಹಣವನ್ನು ರಿಟರ್ನ್ ಮಾಡ್ತಾನೆ. That is ಆ ಪವರ್ ಇದೆ ನಿಮ್ಮ ಬ್ರೈನನ್ನು ಯಾವಾಗಲೂ ಅವ್ನು ಕೊಟ್ಟೇ ಕೊಡ್ತಾನೆ, ರಿಟರ್ನ್ ಕೊಟ್ಟೇ ಕೊಡ್ತಾನೆ. ಆ ಮನಸ್ಸು ನಿಮ್ಮಲ್ಲಿ ಜಾಗೃತವಾಗಲಿ, ಅದು ಸೂಕ್ತ ಮನಸ್ಸು ಜಾಗೃತಗೊಂಡು ನೀವು ಹಣ ಕೊಡಿ, ಅದು ದಟ್ಸ್ ಹಣ ರಿಟರ್ನ್ ಬರ್ದೇ ಬರ್ತದೆ. ದಟ್ಸ್ ಆ ಸೂಕ್ತ ಮನಸ್ಸಿಗೆ ಅಷ್ಟು ಪವರ್ ಇದೆ, ಪವರ್ಫುಲ್ ಮೈಂಡ್. ಕೆಲವೊಮ್ಮೆ ಹೇಳ್ತಾರೆ ಕರುಳಿನ ಕೂಗಂತ. ಏನಾದರೂ ಯಾರಿಗಾದರೂ ಊಟ ಮಾಡುವ ಹೊತ್ತಿನಲ್ಲಿ ಯಾರಿಗಾದರೂ ನೀವು ಅನ್ಯಾಯ ಮಾಡಿದರೆ ಅದರದ್ದು ಫಲ ರಿಟರ್ನ್ ಬೇಗ ಇದಾಗ್ತದೆ. ಅದು ವರ್ಕ್ ಯಾವುದರಿಂದ ಆಗುದಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್. ಯಾರಿಗಾದರೂ ನೀವು ಹಸಿವು ಇದ್ದಾಗ ಎಲ್ಲರಿಗೂ ಅನ್ಯಾಯ ಮಾಡಲಿಕ್ಕೆ ಹೋಗಬೇಡಿ, ಹೊಡಿಲಿಕ್ಕೆ ಹೋಗಬೇಡಿ. ಅವ್ರ ಮನಸ್ಸಲ್ಲಿ ಬೇಜಾರಾದಾಗ ಅವರ ಸೂಕ್ತ ಮನಸ್ಸಿನಿಂದ ನಿಮ್ಗೆ ಏನಾದರೂ ಅಂದರೆ ಅದು ನಿಮಗೆ 100% ಹಾಗೆ ಆಗ್ತದೆ. ಅದಕ್ಕೆ ಯಾರ ಮನಸ್ಸನ್ನು ನೋಯಿಸ್ಲಿಕ್ಕೆ ಹೋಗಬೇಡಿ. ಅದಕ್ಕಾಗಿ ನಾನು ಈಗ ನಿಮಗೆ ಈ ಪವರ್ನ ಯಾವ ರೀತಿ ಅಂದರೆ ನಿದ್ದೆ ಮಾಡುವಾಗ ಸಹ ಆಗ್ತದೆ. ನಿದ್ದೆ ಮಾಡುವಾಗ ನೀವು ನಿದ್ದೆಯಲ್ಲಿ ಜಾರುತ್ತಾ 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 ಹೋಗುವಾಗ ನೀವು ನಿಮ್ಮ ಆರೋಗ್ಯದ ಬಗ್ಗೆ ನೀವು ಇದು ಮಾಡ್ತಾ ಇರಬೇಕು. ನನ್ನ ಆರೋಗ್ಯವು ಚೆನ್ನಾಗಿ ವರ್ಕ್ ಮಾಡ್ತೇನೆ, ಆರೋಗ್ಯ ಆರೋಗ್ಯ ವೃದ್ಧಿಸ್ತಾ ಇದೆ, ಆರೋಗ್ಯ ವೃದ್ಧಿಸ್ತಾ ಇದೆ, ಎಲ್ಲವೂ ಸಬ್ಕಾನ್ಷಿಯಸ್ ಮೈಂಡ್ ಚೆನ್ನಾಗಿ ಕೆಲಸ ಮಾಡ್ತದೆ. ಒಳಗಡೆ ಅಂತರ್ಮನಸ್ಸಿನಿಂದ ನಮ್ಮ ಆತ್ಮಶಕ್ತಿ ಮತ್ತು ಕಲ್ಪನಾ ಶಕ್ತಿಯನ್ನು ಜಾಸ್ತಿ ಮಾಡಬೇಕು. ಇದರಲ್ಲಿ ಆತ್ಮಶಕ್ತಿ ಒಂದಿರಬೇಕು, ಕಲ್ಪನಾ ಶಕ್ತಿ ಇರಬೇಕು. ಕೆಲವರು ಈಗ ಮನೆ ಕಟ್ಟಬೇಕಂತ ಎಣಿಸ್ತಾರೆ, ಆ ಮನೆಯೇ ಅವರ ಕಲ್ಪನಾ ಶಕ್ತಿಯಲ್ಲಿ ಬರುವುದಿಲ್ಲ. ಅದಕ್ಕಾಗಿ ಮಕ್ಕಳು ಎಜುಕೇಷನ್ ಟೈಮ್ನಲ್ಲಿ ನಾನು ಇಷ್ಟು ಮಾರ್ಕ್ಸ್ ತೆಗಿಬೇಕಂತ ಬೋರ್ಡಲ್ಲಿ ಬರೆಯೋದು, ಅಲ್ಲೆಲ್ಲಿ ಬೋರ್ಡಲ್ಲಿ ಬರೆಯೋದು, ಇಷ್ಟು ಮಾರ್ಕ್, ಇದು ನನ್ನ ಹಾರ್ಟ್ ಇದೆ, ಮತ್ತು ಸೈನ್ಸ್ದು ಒಂದೊಂದು ಫಿಗರ್ ಮಾಡೋದು, ಅದು ಸೂತ್ರ ಎಲ್ಲ ಹಾಕೋದು, ಗೋಡೆಯಲ್ಲೆಲ್ಲ ಮಾಡಬೇಕು. ಅದನ್ನು ನೋಡಿ ಅದು ಏನಾಗ್ತದೆ ಗೊತ್ತಾ, ನೋಡಿ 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 ಆ subconscious mind turn to there, ಆ ಸೈಡಿಗೆ ಹೋಗ್ತದೆ. ಅಷ್ಟು ಪರ್ಸೆಂಟ್ ಮಾರ್ಕ್ಸ್ ಸಹ ಬರ್ತದೆ. ಯಾಕೆ ಅಂದರೆ ಅದು ಸಬ್ಕಾನ್ಷಿಯಸ್ ಮೈಂಡಿನ ಪವರ್. ಅದಕ್ಕಾಗಿ ಈ ಸಬ್ಕಾನ್ಷಿಯಸ್ ಮೈಂಡನ್ನು ಯಾವ ರೀತಿ ಯೂಸ್ ಮಾಡಬೇಕು ನಮ್ಗೆ ಗೊತ್ತಿರಬೇಕು. ಅದಕ್ಕೆ ನಾನು ಹೆಚ್ಚು ಹೆಚ್ಚು ನಿಮಗೆ ಇದು ಮಾಡ್ತೇನೆ. ಯಾಕೆ ಗೊತ್ತಂದರೆ ಇದರ ಬಗ್ಗೆ ಸೂಕ್ತವಾಗಿ ನಿಮಗೆ ಧೈರ್ಯ ಬರಬೇಕು, ಇದರಿಂದ ಆಗ್ತದೆ.
ಈ ಇದುಂಟಲ್ಲ, ಈ ಸೈನ್ಸ್, ಇದರಲ್ಲಿ ಒಬ್ಬ ಚರ್ಮ ರೋಗದ, ಚರ್ಮದ ಕ್ಯಾನ್ಸರ್ ವ್ಯಕ್ತಿಯು ಗುಣಮುಖರಾದದ್ದುಂಟು. ಇದು ರೆಕಾರ್ಡ್ ಉಂಟು. ಅದಕ್ಕಾಗಿ ಈ ನಮ್ಮ ಕೆಲವು ನಮ್ಮ ನೋಡಿ, ನೀವೊಂದು ಒಂದು ಯಾವುದಾದ್ರು ಒಂದು ಕೇಳಿ, ಒಬ್ಬರು ಡಾಕ್ಟ್ರ್ ಹೇಳಿ, ಡಾಕ್ಟ್ರು ಮದ್ದು ಏನು ಕೊಡಲ್ಲ, ದಸ್ ಏನು ಕೊಡಲ್ಲ ನಿಮಗೆ ಡಾಕ್ಟ್ರು. ಏನಾದರೂ ಸೌಖ್ಯ ಇಲ್ಲದೆ ಹೋದಾಗ, ಏ ನಿನಗೆ ಏನಾಗಿಲ್ಲ ಮಾರ್ರೆ, ನೀವು ಹುಷಾರಿದ್ದಿ, that is ನಿನ್ನ ಆ ಮಾತು, ನಿನ್ನ ಆ ಮಾತುಂಟಲ್ಲ, ಯಾವಾಗಲೂ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ರೆಕಾರ್ಡ್ ಮಾಡ್ತದೆ. ಅದೇ ಮಾತು ಡಾಕ್ಟರ್ದು, ಅದೇ ಮಾತು, that's recover, ನೀನು ರಿಕವರ್ ಏನಿಲ್ಲ, ನೀನು ಕ್ಲಿಯರ್ ಅದೇ. That is ಅದೇ ಯೂಸನ್ನು ಇಲ್ಲಿ ನಾವು ಮಾಡೋದು. ಮತ್ತು ಬೇರೆ ಬೇರೆ ಮ್ಯಾಜಿಕ್ ಇಲ್ಲ ಇದರಲ್ಲಿ, ಮಂತ್ರ ಇಲ್ಲ, ಇದು ತಂತ್ರ ಇಲ್ಲ, ಮತ್ತೊಬ್ಬರ ಮಾಟ ಗೀಟ ಏನಿಲ್ಲ ಇದರಲ್ಲಿ. ನಮ್ಮ ಬ್ರೈನ್ ಪವರ್ನೇ ಯೂಸ್ ಮಾಡೋದು. ಅದಕ್ಕಾಗಿ ನಿಮಗೆ ಆರೋಗ್ಯ ಚೆನ್ನಾಗಿಲ್ಲದಿದ್ದಾಗ, ಅಂದರೆ ಯಾಕೆ ಗೊತ್ತಾ, ಈ ಮೊಣಕಾಲು ನೋವು ಬರೋದು ಯಾವುದರಿಂದಾಗಿ? ನಾವು ಸರೆಂಡರ್ ಅಂತ ಆಗಿದ್ದೇವೆ. ಸರೆಂಡರ್, ನಾನು ಇನ್ನಿಂದ ಏನಾಗುದಿಲ್ಲ, ನಾನು ಸರೆಂಡರ್ ಆಗುದಂತ. ಈ ಕಿಡ್ನಿ ನೋವು ಭಯವನ್ನು ತೋರಿಸ್ತದೆ. ಹೆಗಲೊಂದು ಉರುವಿಕೆ, ಅಂದರೆ ಹೆಗಲು ನೋವು ಬರೋದು. ನಾವು ತುಂಬ ಹೆಚ್ಚು ಜನರ ಒಂದು ನಾವು ಇದು ಮಾಡ್ತಾರೆ, ನಾವು ಅವರನ್ನು ಅವರ ಆರ ಭಾರವನ್ನು ನೋಡಬೇಕು. ಆಗ ಅದರದ್ದು ಹೊರೆ ಜಾಸ್ತಿ ಆದಾಗ ಈ ನೋವೆಲ್ಲ ಬರೋದು. ಇದರಿಂದಾಗಿ ನಾವು ಯಾವಾಗಲೂ ನೆಗೆಟಿವ್ ಯೋಚನೆ ಯೋಚನೆ ಮಾಡ್ತಾ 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 ನಾವು ನೆಗೆಟಿವ್ಗೆ ಹೋಗ್ತೇವೆ. ಅದಕ್ಕಾಗಿ ನೆಗೆಟಿವ್ನಿಂದಲೇ ಬಾಡಿ ಎಲ್ಲ ಹಾಳಾಗೋದು. ನೀವು ನೆಗೆಟಿವ್ ನೋಡಿ, ಅವರು ಚಿಕ್ಕಂದಿಂದಲೂ ತಂದೆ ಬೈತಾ ಇರ್ತಾರೆ, ತಾಯಿ ಬೈತಾ ಇರೋದು, ಎಲ್ಲ ಬೈತಾ ಇರೋದು. ಆ ಮಗುವಿಗೆ ಬೈದು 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 ಮಗು ಏನು ಗೊತ್ತಾ, ನನ್ನಿಂದ ಏನಾಗೋದಿಲ್ಲ, ನಾನು ಹುಟ್ಟಿದ ಕಾರಣ ಇಷ್ಟೆಲ್ಲ ಆಯಿತು, ನಾನು ಈ ರೀತಿ, ನಾನು ಇವರಿಗೆ ಸೋಲುಗಾರ, ಎಲ್ಲ ಆಗಿ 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 ಆ ಮಗು ಆ ಲೆವೆಲ್ಗೆ ಹೋಗ್ತದೆ. ಅಲ್ಲಿಂದ ಮಗುವಿಗೆ ಆರೋಗ್ಯ ಸಮಸ್ಯೆ ಎಲ್ಲವೂ ಬರ್ತದೆ. ಅದಕ್ಕಾಗಿ ನೀವು ಆರೋಗ್ಯದ ಸಮಸ್ಯೆ ಅಂತ ಇದು ಮಾಡುವಾಗ, ಈಗ ಆರೋಗ್ಯದ ಬಗ್ಗೆ ಪ್ರೇಯರ್ ಯಾವ ರೀತಿ ಮಾಡೋದು, ಪ್ರಾರ್ಥನೆ ಯಾವ ರೀತಿ ಮಾಡೋದು ಅಂತ ನೋಡಿ. ಈಗ ನಾನು ಕೈ ಮುಗಿದು, ನನ್ನ ದೇಹದ ಅಂದರೆ ನನ್ನ ದೇಹದ ಮತ್ತು ಅದರ ಒಳಗಿರುವ ಎಲ್ಲ ಅಂಗಗಳನ್ನು ನನ್ನ ಅನಂತವು ಬುದ್ಧಿವಂತಿಕೆಯಿಂದ, ಅನಂತವಂದರೆ ಬುದ್ಧಿವಂತಿಕೆಗೆ ಮೀರಿಲ್ಲ, ಅನಂತ ಬುದ್ಧಿವಂತಿಕೆಯಿಂದ ಕೂಡಿರುವ ಸಬ್ ಕಾನ್ಷಿಯಸ್ ಅಂದರೆ ಸೂಕ್ತ ಪ್ರಜ್ಞೆ ಸಂಯೋಜನ, ಸೂಕ್ತ ಮನಸ್ಸು ಸಂಯೋಜನೆ ಮಾಡಿದೆ. ಈಗ ರಿಪೀಟ್ ಹೇಳ್ತೇನೆ. ನನ್ನ ದೇಹ ಮತ್ತು ಅದರೊಳಗಿರುವ ಎಲ್ಲ ಅಂಗಗಳನ್ನು ನನ್ನ ಅನಂತವು ಬುದ್ಧಿವಂತಿಕೆಯಿಂದ ಕೂಡಿರುವ ಸೂಕ್ತ ಪ್ರಜ್ಞೆ ಸಂಯೋಜನೆ ಮಾಡಿದೆ. ಅದಕ್ಕೆ ಗುಣಪಡಿಸುವ ಶಕ್ತಿಯೂ ಇದೆ. ಅದರ ಜ್ಞಾನದ ಮುಖೇನ, ಯಾವುದರ ಜ್ಞಾನದ ಮುಖಾಂತರ? ಅದರ ಅಂದರೆ ಸೂಕ್ತ ಪ್ರಜ್ಞೆಯ ಸಬ್ಕಾನ್ಷಿಯಸ್ ಮೈಂಡಿನ ಅದರ ಜ್ಞಾನದ ಮುಖೇನ ನನ್ನ ದೇಹದ ಎಲ್ಲ ಅಂಗಗಳು, ನನ್ನ ದೇಹದ ಎಲ್ಲ ಅಂಗಗಳು, ಕೋಶಗಳು, ಸ್ನಾಯು, ಮೂಳೆಗಳು ರಚಿತವಾಗಿದೆ. ಅದನ್ನೆಲ್ಲ ಆ ರೀತಿ ರಚಿತ ಮಾಡಿದೆ. ಯಾವುದು? ಸಬ್ಕಾನ್ಷಿಯಸ್ ಮೈಂಡ್. ನನ್ನಲ್ಲಿ ಅಂತರ್ಗತವಾಗಿರುವ ಸಮನಾಕಾರಿ, ಅದನ್ನು ಎಲ್ಲ ರೋಗವನ್ನು ನಿವಾರಣೆ ಮಾಡುವ ಸಮನಾಕಾರಿ ಶಕ್ತಿಯು ನನ್ನ ದೇಹದ ಎಲ್ಲ ಕೋಶಗಳಿಗೂ ರವಾನೆಯಾಗುತ್ತದೆ. ಅಂದರೆ ಆ ಶಕ್ತಿಯು ಈಗ ರವಾನೆಯಾಗುತ್ತದೆ. ಸಬ್ಕಾನ್ಷಿಯಸ್ ಮೈಂಡ್ ಆ ಸಿಗ್ನಲನ್ನು ಕಳಿಸುತ್ತದೆ ಅಂತ. ಅದು ನನ್ನ ಒಳಗಿರುವ ಆಂತರ್ಯದ ಅಪೂರ್ವ ಶಕ್ತಿ. ಈಗ ಇನ್ನೊಮ್ಮೆ ಪ್ರಾರ್ಥನೆ ಹೇಳ್ತೇನೆ, ಅದರ ಪ್ರಕಾರ ನೀವು ದಿವಸಕ್ಕೆ 5 ಬಾರಿ 21 ದಿನ ಮಾಡಬೇಕು. ಯಾರೇ ಅಸೌಖ್ಯದವರು ಇದನ್ನು ಮಾಡಿ ನೋಡಿ. ಆ ನಂತರ that is ಅಂದರೆ ಕೆಲವೊಮ್ಮೆ 4 ದಿವಸ ಮಾಡಿ ನಮ್ಮ ಮನಸ್ಸು ಸೂಕ್ತ ಮನಸ್ಸಿಗೆ ಹೋಗಲ್ಲ. ಅದು ಮಾಡ್ತಾ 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 ಸೂಕ್ತ ಮನಸ್ಸಿಗೆ ಬಾಯಟ್ ಆಗ್ತದೆ. ಆಗ ತನ್ನಷ್ಟಿಗೆ ಕಣ್ಣು ಮುಚ್ಚುತ್ತಾ ಹೇಳ್ತಾ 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 ಹೋದಾಗ ನಿಮ್ಮ ಆರೋಗ್ಯ ತನ್ನಷ್ಟೇ ಆಟೋಮೆಟಿಕ್ ಆಗ್ತದೆ. ಈಗ ನೋಡಿ, ಇನ್ನೊಮ್ಮೆ ಪ್ರೇಯರ್ ಹೇಳ್ತೇನೆ. ನನ್ನ ದೇಹ ಮತ್ತು ಅದರ ಒಳಗಿರುವ ಎಲ್ಲ ಅಂಗಗಳನ್ನು ನನ್ನ ಅನಂತವು, ಯಾವುದು? ನನ್ನ ಅನಂತವು ಬುದ್ಧಿವಂತಿಕೆಯಿಂದ ಕೂಡಿರುವ ಸೂಕ್ತ ಪ್ರಜ್ಞೆ ಸಂಯೋಜನೆ ಮಾಡಿದೆ. ಗೊತ್ತಾಯ್ತಾ? ಈಗ ಎರಡನೇ ಪಾಯಿಂಟ್ ಅದೇ ರೀತಿ ಕಂಟಿನ್ಯೂ ಮಾಡಿ. ಅದಕ್ಕೆ ಗುಣಪಡಿಸುವ ಶಕ್ತಿಯೂ ಇದೆ. ಅದರ ಜ್ಞಾನದ ಮುಖೇನ ನನ್ನ ದೇಹದ ಎಲ್ಲ ಅಂಗಗಳು, ಕೋಶಗಳು, ಸ್ನಾಯು, ಮೂಳೆಗಳು ರಚಿತವಾಗಿದೆ. ನನ್ನಲ್ಲಿ ಅಂತರ್ಗತವಾಗಿರುವ ಸಮನಾಕಾರಿ ಶಕ್ತಿಯು ನನ್ನ ದೇಹದ ಎಲ್ಲ ಕೋಶಗಳಿಗೂ ರವಾನೆಯಾಗುತ್ತದೆ. ಅದು ನನ್ನೊಳಗಿರುವ ಆಂತರ್ಯದ ಅಪೂರ್ವ ಶಕ್ತಿ. ನೋಡಿ, ಈ ರೀತಿ ಪ್ರಾರ್ಥನೆ ಮಾಡಿ. ಇದನ್ನು ನೀವು ಎರಡೆರಡು ಸಲ ಇದು ಮಾಡಿ ಬರೆದಿಟ್ಟುಕೊಳ್ಳಿ. ಮತ್ತು ಆತ್ಮಶಕ್ತಿ ಮತ್ತು ಕಲ್ಪನಾ ಶಕ್ತಿಯನ್ನು ನಾವು ತುಂಬ ಇಂಪ್ರೂವ್ಮೆಂಟ್ ಮಾಡಬೇಕು. ಕಲ್ಪನಾ ಶಕ್ತಿ ನಾನು ಹೇಳಿದೆ, ನಾವು ಚಿತ್ರದಲ್ಲಿ ಆರೋಗ್ಯವಾಗಿದ್ದೇನೆ ಎಲ್ಲ ಈ ನಿಮ್ಮ ಇದರಲ್ಲಿ ಅನಾರೋಗ್ಯದ ವ್ಯಕ್ತಿಗಳಿದ್ದರೆ ಅದೆಲ್ಲ ಆರೋಗ್ಯವಾಗಿದ್ದೇನೆ, ನಾನು ಗುಣಮುಖವಾಗಿದ್ದೇನೆ, ಎಲ್ಲವನ್ನು ಅದೇ ರೀತಿ ಬರೆದಿಡಿ. ಅದೇ ಬ್ರೈನ್ ನೋಡ್ತಾ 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 ನಿಮ್ಮ ಆರೋಗ್ಯ ಚೆನ್ನಾಗ್ತದೆ. ಎಲ್ಲ ಗೋಡೆಯಲ್ಲಿ ಎಲ್ಲ ಬರೆದಿಡಿ.
I am happy, ನಾನು ಆರೋಗ್ಯವಾಗಿದ್ದೇನೆ, ನಾನು ತುಂಬ ಹ್ಯಾಪಿಯಾಗಿದ್ದೇನೆ, ನಂದೆಲ್ಲ ಆರೋಗ್ಯ ಚೆನ್ನಾಗಿದೆ ಅಂತೆಲ್ಲೆಲ್ಲ ಬೋರ್ಡಲ್ಲಿ ಬರೀರಿ ನೀವು. ಅದು ನೋಡಿದ ತಕ್ಷಣ ಮನಸ್ಸು, ಆ ಸೂಕ್ತ ಮನಸ್ಸು ಅದನ್ನೇ ಕ್ಯಾಚ್ ಮಾಡ್ತಾ ಕ್ಯಾಚ್ ಮಾಡ್ತಾ ಕ್ಯಾಚ್ ಮಾಡ್ತಾ ಪೂರ್ತಿ ನೀವು ಟರ್ನ್ ಟು 21 ದಿವಸ ಎಲ್ಲ ಆರೋಗ್ಯವಾಗಿರ್ತಾರೆ. ಇದು ನಾನು ಚಾಲೆಂಜ್ ಮಾಡಿ ಹೇಳ್ತೇನೆ. ನೀವು ಮತ್ತು ಆತ್ಮಶಕ್ತಿ ಮತ್ತು ಕಲ್ಪನಾ ಶಕ್ತಿಯನ್ನು ಇನ್ನೂ ಉತ್ತೇಜಿಸಿ ಈ ಕ್ರಿಯೆಯನ್ನು ಮಾಡಿ. ಇನ್ನು ಪ್ರತಿಯೊಂದು ಈಗ ಆರೋಗ್ಯದ ಇತ್ತು, ಇನ್ನು ಹಣಕಾಸಿನ ಬಗ್ಗೆ ಎಲ್ಲ ಪ್ರಾಬ್ಲಮ್. ಕೆಲವರು ನನಗೆ ಫೋನ್ ಮಾಡೋಲ್ಲ, ನಾನು ಅವರು ನನ್ನನ್ನು ಮರೆತು ಬಿಟ್ಟಿದ್ದಾರೆ. ಮತ್ತು ಕೆಲವರು ನನ್ನ ಮಕ್ಕಳು ಕೇಳಲ್ಲ, ನನ್ನ ಇದು ಡ್ರಿಂಕ್ಸ್, ನನ್ನ ಗಂಡ ತುಂಬ ಡ್ರಿಂಕ್ಸ್ ಕುಡಿತಿದ್ದಾರೆ, ಅವರನ್ನು ಡ್ರಿಂಕ್ಸ್ನಿಂದ ಮುಕ್ತ ಮಾಡಬೇಕು. ಅದಕ್ಕೆಲ್ಲ ನಾನು ದಿವಸ ಒಂದೊಂದು ಹೇಳ್ತಾ ಹೋಗ್ತೇನೆ. ನನ್ನ ಚಾನೆಲನ್ನು ತಪ್ಪದೆ Subscribe ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಅದನ್ನು ಶೇರ್ ಮಾಡಿ, ಮತ್ತು ಬೆಲ್ ಬಟನ್ ಒತ್ತಿ, ಮತ್ತು ಕಮೆಂಟ್ಸ್ ಮಾಡಿ, ಎಲ್ಲ ಹೇಳಿ. ಅದಕ್ಕೆ ಇದಕ್ಕೆ ತದ್ವಿರುದ್ಧವಾದ ನನ್ನ ಪ್ರಶ್ನೆ ಕೇಳಿ, ನಾನು ಅದಕ್ಕೂ ನಿಮಗೆ ಆನ್ಸರ್ ಕೊಡ್ತೇನೆ. ಯಾಕೆಂದರೆ ನನಗೆ ಇದರ ಅನುಭವ ಬಂದಿದೆ, ಅದಕ್ಕಾಗಿ ನಿಮಗೆ ಹಾಗೆ ಆಗ್ತದೆ ಅಂಥೇಳಿ ನನ್ನ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಎಲ್ಲರೂ Subscribe ಮಾಡಿ. ನಮಸ್ಕಾರ.